ಐವತ್ತು ಪರ್ಸೆಂಟ್ ಆದ್ರೂ ನೀವು ಪುನರುದ್ಧಾರವನ್ನು ಕೊಡಬೇಕು ಅನ್ನೋದು. ಯಾಕೆಂದ್ರೆ ಹಿಂದೆ ತೊಂಬತ್ತು ಪರ್ಸೆಂಟ್ ಕೊಡುವ ಪದ್ಧತಿ ಇತ್ತು. ನೂರು ಕೋಟಿ ನಾವು ಸಾಲ ಕೊಟ್ರೆ ತೊಂಬತ್ತು ಕೋಟಿನ ನಬಾರ್ಡ್ ಡಿ ಸಿ ಬ್ಯಾಂಕಿಗೆ ಕೊಡ್ತಾ ಇತ್ತು. ಈಗ ತೊಂಬತ್ತು ಕೋಟಿ ನಾವು ಕೊಟ್ಟು ಹತ್ತು ಕೋಟಿ ಅವ್ರು ಕೊಡುವಂತ ಪರಿಸ್ಥಿತಿ ನಬಾರ್ಡ್ಗೆ ಬರಬಾರ್ದಾಗಿತ್ತಿಲ್ಲ. ನಬಾರ್ಡ್ ಹುಟ್ಟಿದ್ದೆ, ನಬಾರ್ಡಿನ ಸ್ಥಾಪನೆ ಆಗಿದ್ದೆ ರೈತರಿಗೆ ಬೆಳೆ ಸಾಲ, ರೈತರಿಗೆ ಬೇಕಾದಂತ ಮಧ್ಯಮಾವಧಿ ದೀರ್ಘಾವಧಿ ಸಾಲಗಳನ್ನ ಕೊಡುವಂತ ಒಂದು ವ್ಯವಸ್ಥೆ ಆಗಿರಲಿ ಅನ್ನೋ ಕಾರಣಕ್ಕಾಗಿ ನಬಾರ್ಡ್ ಅನ್ನ ರೂಪಿಸಿ ಇವತ್ತು ನಬಾರ್ಡು ರೈತ ವಿರೋಧಿ ಧೋರಣೆಯನ್ನ ಮಾಡ್ತಾ ಇದೆ ಅಂದ್ರೆ ಇದನ್ನ ಪ್ರತಿಭಟನೆ ಮಾಡುವಂಥದ್ದು ಪ್ರತಿಯೊಬ್ಬ ರಾಜಕೀಯ ಮುಖಂಡನ, ಸಾರ್ವಜನಿಕ ಬದುಕಲ್ಲಿರುವಂತಹ ಪ್ರತಿಯೊಬ್ಬರ ಜವಾಬ್ದಾರಿ. ಮತ್ತು ನಾವೆಲ್ಲ ಸಹಕಾರಿ ಸಂಸ್ಥೆಗಳ ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಅಥವಾ ಜಿಲ್ಲಾ ಬ್ಯಾಂಕ್ ಏನಿದ್ವಿ, ಬೇರೆ ಬೇರೆ ಸಹಕಾರಿ ಸಂಸ್ಥೆಗಳೇನಿದ್ದೀವಿ, ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಬರೀ ನಾವಿದ್ವಿ ಸಾಲ ಕೊಟ್ವಿ ಅನ್ನೋದಲ್ಲ, ಮುಂದೆ ಸಾಲ ಕೊಡೋದಕ್ಕೆ ಬರೋದಿಲ್ಲ. ನಿಮಗೆ ಗೊತ್ತಿದೆ, ಸುಮಾರು ಎಷ್ಟು ಬೇಕಾದ್ರೂ ಸಾಲ ಕೊಡ್ಬೋದು. ನಾನು ಬೇಕಾದ್ರೆ ಒಂದು ಒಂದೊಂದು ಸೊಸೈಟಿಗೆ ಎರಡು ಮೂರು ಕೋಟಿ ಹೆಚ್ಚುವರಿ ಕೊಡ್ಬೋದು, ಅಂದ್ರೆ ಬಡ್ಡಿ ಜಾಸ್ತಿ ಆಗುತ್ತೆ. ನಬಾರ್ಡ್ ಎಂಟೂವರೆ ಪರ್ಸೆಂಟಿಗೆ ನಮಗೆ ಸಾಲ ಕೊಡ್ತದೆ, ಎಂಟೂವರೆ ಪರ್ಸೆಂಟಿಗೆ. ಅದನ್ನ ಜೀರೋ ಪರ್ಸೆಂಟಿಗೆ ಕೊಡೋಕೆ ಆಗಲ್ಲ. ಕಾರಣ ಎಂಟೂವರೆ ಪರ್ಸೆಂಟಿಗೆ ನಾವು ತಂದ್ರೆ ರಾಜ್ಯ ಸರ್ಕಾರ ನಮಗೆ ಆರು ಆರು ಪರ್ಸೆಂಟ್ ಸಹಾಯಧನವನ್ನು ಕೊಡುತ್ತೆ ಎಂಟೂವರೆ ಪರ್ಸೆಂಟ್ ಅಲ್ಲಿ. ಆ ಕೇಂದ್ರ ಸರ್ಕಾರ ಕಳೆದ ವರ್ಷದವರೆಗೆ ಎರಡು ಪರ್ಸೆಂಟ್ ಕೊಡ್ತಾ ಇತ್ತು, ಈ ವರ್ಷ ಒಂದೂವರೆ ಪರ್ಸೆಂಟ್ ಇಳಿಸಿದ್ದಾರೆ. ಅಂದ್ರೆ ಆರು ಪ್ಲಸ್ ಒಂದು ಒಂದೂವರೆ ಏಳುವರೆ ಪರ್ಸೆಂಟ್ ನಮಗೆ ಸಹಾಯಧನ ಬರುತ್ತೆ. ನಾವು ನಬಾರ್ಡ್ಗೆ ಎಂಟೂವರೆ ಪರ್ಸೆಂಟ್ ಕೊಡಬೇಕು. ಇದರಲ್ಲಿ ಎರಡು ಪರ್ಸೆಂಟ್ ಪ್ರಾಥಮಿಕ ಸಹಕಾರ ಸಂಘಗಳಿಗೆ ನಾವು ಕಮಿಷನ್ ಕೊಡ್ತೀವಿ. ಅಂದ್ರೆ ಜಿಲ್ಲಾ ಬ್ಯಾಂಕಿಗೆ ಉಳಿಯುವಂಥದ್ದು ಕೇವಲ ನಮಗೆ ಐದೂವರೆ ಪರ್ಸೆಂಟ್. ಆ ಕಾರಣಕ್ಕಾಗಿ ಮುಂದೆ ಬ್ಯಾಂಕ್ ಅನ್ನು ನಡೆಸೋದಾಗ್ಲಿ ಅಥವಾ ರೈತರಿಗೆ ಸಾಲ ಕೊಡುವಂಥದ್ದು ದುರ್ಲಭ ಆಗ್ಬೋದು. ಅದನ್ನೆಲ್ಲ ಮಾಧ್ಯಮದ ಮೂಲಕ ನಿಮ್ಮ ಮೂಲಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟವರಿಗೆ ಗಮನಕ್ಕೆ ತರುವಂಥದ್ದು ನಮ್ಮ ಜವಾಬ್ದಾರಿಯ ಕಾರಣಕ್ಕಾಗಿ ಇವತ್ತೆಲ್ಲ ಸೇರಿದ್ದೀವಿ. ನೀವೆಲ್ಲ ಪ್ರೀತಿಯಿಂದ ಬಂದಿದ್ದೀರಿ. ಮುಂದೆ ಇದನ್ನೆಲ್ಲ ಅವಲೋಕನ ಮಾಡ್ಕೊಂಡು ಮುಖ್ಯಮಂತ್ರಿಗಳ ಪ್ರತಿಭಾ ಮುಖ್ಯಮಂತ್ರಿಗಳು ಏನು ಒತ್ತಾಯವನ್ನು ಹಾಕ್ತಾರೆ ಕೇಂದ್ರ ಮತ್ತು ನಬಾರ್ಡ್ ಮೇಲೆ, ಹಾಗೆ ಅವ್ರು ಏನ್ ನಿಲುವನ್ನ ನಬಾರ್ಡ್ ಮತ್ತು ಕೇಂದ್ರದವರು ತಗೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಪ್ರತಿಭಟನೆಯ ಹಾದಿಯನ್ನ ನಾವೆಲ್ಲ ನಿರ್ಧಾರ ಮಾಡೋಣ ಅಂತ ಮಾತ್ರ ಹೇಳ್ತಾ.